Hi friends, welcome back to the channel Manjushri General and Kitchen. I hope so ಎಲ್ಲರೂ ಆರಾಮದಿರಿ ಅಂದ್ಕೊಳಕತ್ತೀನಿ. ನಿಮ್ಮ ಒಂದು ಪ್ರೀತಿ ಪ್ರೋತ್ಸಾಹದಿಂದ ನಾವು ಆರಾಮದೀವಿ. ಇವತ್ತು ನಾವು ಮನೆ ಖಾಲಿ ಮಾಡಾತಿದ್ವಿ. ಆಲ್ರೆಡಿ ನಿಮ್ಗೆ ಹಳೆ ವ್ಲಾಗ್ನ್ಯಾಗ ಗೊತ್ತಿರ್ತೈತಿ ಮನೆ ಚೇಂಜ್ ಮಾಡತ್ತೀವಿ ಅಂತೇಳಿ ನಿಮ್ಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದೆ. ಸೊ ಇವತ್ತೆಲ್ಲ ಪ್ಯಾಕಿಂಗ್ ಎಲ್ಲ ಮಾಡಿಟ್ಟಿನಿ. ಆಮೇಲೆ ಕಮೆಂಟ್ ಕೂಡ ಹಾಕಿದ್ರಿ ಯಾವ ಮನೆ ಹೆಂಗೆ ಚಲೋ ಅನಿಸ್ತೈತಿ ಅಂತೇಳಿ. ಸ್ನೇಹ ಅಕ್ಕನೂ ಹೇಳಿದರು ಅಪಾರ್ಟ್ಮೆಂಟ್ ಚಲೋ ಬೆಸ್ಟ್ ಸೇಫ್ ಇರ್ತೈತಿ, ಆಮೇಲೆ ಪಾರ್ಕಿಂಗ್ ಎಲ್ಲ ಇರ್ತೈತಲ್ಲ, ಅದೊಂದು ಅಡ್ವಾಂಟೇಜ್ ಅಂತಲೇ ಹೇಳ್ಬೋದಾ. ಮನೆಯೆಲ್ಲ ಖಾಲಿ ಮಾಡಿದ್ಮೇಲೆ ಒಂದು ರೌಂಡ್ ಮನೆಯೆಲ್ಲ ನೋಡ್ಕೊಂಡು ಬಂದೆ. ಭಾಳ ಅಂದ್ರೆ ಭಾಳ ಬೇಜಾರು ಅನ್ಸಾತಿತ್ತು. ಈ ಮನೆ ಒಳಗೆ ಏನೋ ಒಂದು ಅಟ್ಯಾಚ್ಮೆಂಟ್ ಜಾಸ್ತಿ ಐತೆ ಅಂತಲೇ ಹೇಳ್ಬೋದು ನನಗೆ. ಇದ್ರಕ್ಕಿಂತ ಚಲೋ ಎಲ್ಲ ಏನಂದ್ರೆ ವ್ಯವಸ್ಥೆ ಇದ್ದ ಮನೆ ಸಿಕ್ಕರೂ ನನಗೆ ಈ ಮನ್ಯಾಗ ಇದ್ದೊಂದು ಖುಷಿ ಬ ಸಿಗಲ್ಲ ಅಂತ ಅನಿಸ್ತೈತೆ. ಅಷ್ಟು ಅಟ್ಯಾಚ್ಮೆಂಟ್ ಬೆಳೆಸ್ಕೊಂಡಿದ್ದೆ. ಆಮೇಲೆ ಎಲ್ಲ ಲಗೇಜ್ ಎಲ್ಲ ಗಾಡಿ ಒಳಗೆ ಹಾಕಿದ್ರು. ನಾನು ಓನರ್ ಅಕ್ಕನಿಗೆ ಹೇಳಿದೆ, ಅವರು ಅರಿಶಿನ ಕುಂಕುಮ ಸೀರೆ ಎಲ್ಲ ಕೊಟ್ಟು ಅವ್ರ ಆಶೀರ್ವಾದ ತಗೊಂಡೆ. ಆಮೇಲೆ ಮನೆ ಹೊರ್ಗಡೆ ವ್ಯೂ ಇಲ್ಲಿ ಅಂತ ನಾನು ಕೆಳಗೆ ಜಾಸ್ತಿ ಬರ್ತಿದ್ದಿಲ್ಲ, ಇದೊಂದು ಮೆಮೊರಿ ಇರ್ತೈತೆ ಅಂತ ಈ ಒಂದು ಹೊರ್ಗಡೆ ವ್ಯೂನು ತೊಗೊಳತ್ತೀನಿ. ಏನಂತಂದ್ರೆ ಗಿಡ ಬೆಳ್ಸೋಕೆ ಒನ್ ನಂಬರ್ ಅವ್ರು, ಅಷ್ಟು ಇಷ್ಟ ಅವ್ರಿಗೂ ಗಿಡ ಎಲ್ಲ ಬೆಳ್ಸೋಕೆ. ನೋಡಿರಿ ಇಲ್ಲಿ ಮನಿ ಪ್ಲ್ಯಾಂಟ್ ಎಷ್ಟು ಚಂದ ಬೆಳೆದೈತೆ ಅಂತೇಳಿ ಅಷ್ಟೊಂದು ಇಷ್ಟ ಅವ್ರಿಗೆ, ನನಗೂ ಅಷ್ಟೇ. ಆದ್ರೆ ಅನುಕೂಲ ಇಲ್ಲಲ್ಲ ಎಲ್ಲೇ. ಈಗ ನೋಡಿರಿ ಮನೆ ಚೇಂಜ್ ಮಾಡಿದ್ರೆ ಎಲ್ಲ ತೊಗೊಂಡು ಹೋಗ್ಬೇಕು, ತೊಗೊಂಡು ತೊಗೊಂಬರ್ಬೇಕು. ಸೊ ಹಂಗಾಗಿ ಈಗ ಇಲ್ಲಿಂದ ನಾವು ನೆಕ್ಸ್ಟ್ ಮನೆಗೆ ಹೋಗಬೇಕು. ಅಲ್ಲಿ ಮನೆ ಅಲ್ಲಿ ವ್ಲಾಗ್ ನಿಮಗೆಲ್ಲ ಸಿಗ್ತಾವೆ ಇನ್ಮೇಲೆ. ನೋಡಿರಿ ಎಲ್ಲ ಲಗೇಜು ಗಾಡಿ ಒಳಗೆ ಹಾಕ್ಯಾರ. ಸೊ ಇನ್ನು ಹೊಂಟೀವಿ ನಾವು. ನೇಚರ್ ಭಾಳ ಚಂದ ಇತ್ತು, ಬಿಸಿಲು ಹಂಗೆ ಇತ್ತು, ಆಮೇಲೆ ಸ್ವಲ್ಪ ಮಳೆನೂ ಆಯ್ತು ಅಂತಲೇ ಹೇಳ್ಬೋದು ಲೈಟಾಗಿ. ಹಾಗೆ ಒಂದು ಕ್ಲಿಪ್ಸ್ ತೊಗೊಂಡೆ, ನೀವು ನೋಡಿರಿ, ಸಪೋರ್ಟ್ ಮಾಡಿರಿ. ನಾನು ಹೊಸ ಚಾನಲ್ ಇನ್ನೂ ಯಾರೆಲ್ಲ ನೋಡಿಲ್ಲ ನೋಡಿರಿ, ರಾಯರ ರಾಯರ ಮಗಳು ಮಂಜುಶ್ರೀ ಯೂಟ್ಯೂಬ್ ಚಾನಲ್ ಶುರು ಮಾಡೀನಿ. ಇದ್ರಲ್ಲೂ ಕೆಲವೊಂದು ವಿಡಿಯೋ ತುಣುಕು ಅಲ್ಲಿನೂ ಹಾಕಿರ್ತೀನಿ ನಾನು, ನೋಡಿ ಸಪೋರ್ಟ್ ಮಾಡಿರಿ. ಯಾಕಂದ್ರೆ ಅಲ್ಲಿನೂ ಹೊಸ ವ್ಯೂವರ್ಸ್ ಇರ್ಬೋದು, ಸಿಗ್ಬೋದು ಮುಂದೆ. ಹಂಗಾಗಿ ಈ ವಿಡಿಯೋ ನಾನು ಅಲ್ಲಿನೂ ಶೇರ್ ಮಾಡಬೇಕಂತ ಅಂದ್ಕೊಂಡೀನಿ. ಆಮೇಲೆ ನೆಕ್ಸ್ಟು ನಾವು ನೈಟ್ ಎಲ್ಲ ಗಾಡಿ ಸಾಮಾನೆಲ್ಲ ಇಳಿಸಿದ್ವಿ. ಇಳಿಸಿ ಆದಮೇಲೆ ಅವತ್ತಿನ ದಿನ ಫುಲ್ ಲೇಟ್ ಆಗಿರೋದ್ರಿಂದ ನೆಕ್ಸ್ಟ್ ಡೇ ಶುಕ್ರವಾರ ದಿನ ಇದು, ನಾವು ಗುರುವಾರ ದಿನ ಲಗೇಜೆಲ್ಲ ಇಳಿಸಿದ್ವಿ ಮನ್ಯಾಗ. ಶುಕ್ರವಾರನೇ ಮನೆಯೆಲ್ಲ ಒರೆಸಿ ಹಾಲು ಉಕ್ಸಿದ್ರಾಯ್ತು ಅಂತೇಳಿ ನಾನು ಬೆಳಗ್ಗೆ ಎಲ್ಲ ಸಾಮಾನು ಸ್ವಲ್ಪ ಎಷ್ಟು ಸಾಧ್ಯನೋ ಅಷ್ಟು ನೈಟನ್ನೇ ಜೋಡಿಸ್ಕೊಂಡಿದ್ದೆ ನಾನು. ಜೋಡಿಸ್ಕೊಂಡು ಅದಾದಮೇಲೆ ಬೆಳಗ್ಗೆ ಮನೆಯೆಲ್ಲ ಒರೆಸಿ ತಲೆ ಸ್ನಾನ ಎಲ್ಲ ಮಾಡಿ ದೇವ್ರ ಪೂಜೆ ಮಾಡಿ ಆದಮೇಲೆ ನಾವು ಹಾಲು ಉಕ್ಕಿಸ್ಬೇಕಾಗ್ತೈತಲ್ಲ, ಹಾಗಾಗಿ ಟೈಮಿಂಗ್ ಸ್ವಲ್ಪ ಚೇಂಜ್ ಆಯ್ತು ಅಂತಲೇ ಹೇಳ್ಬೋದು. ನಾನು ಶೋಭಾ ಅಕ್ಕನಿಗೆ ಕೇಳಿದ್ದೆ, ನಂಗೆ ನಾನು ಸ್ವಲ್ಪ ಅವ್ರನ್ನ ಇಷ್ಟ ಆಗ್ತೈತೆ ಅವ್ರು ಏನಾರು ಹೇಳಿದ್ರೆ, ಆಮೇಲೆ ಅವ್ರು ಪರ್ಫೆಕ್ಟಾಗಿ ತಿಳ್ಕೊಂಡೆ ಹೇಳ್ತಾರೆ ಅಂಥೇಳಿ ಶೋಭಾ ಅಕ್ಕನ ಕೇಳಿದ್ದೆ. ಶೋಭಾ ಅಕ್ಕ ಅಂದ್ರೆ ನನ್ನ ಕೋ ಯೂಟ್ಯೂಬರ್ ಅವರು, ನನ್ನ ಸ್ಟಾರ್ಟಿಂಗಿಂದನೂ ಅಷ್ಟೇ ಒಂದು ತಂಗಿ ಸ್ಥಾನ, ನಾನು ಅವ್ರಿಗೆ ಅಕ್ಕನ ಸ್ಥಾನ ತುಂಬಿನಿ. ಸೊ ಕೇಳಿದೆ, ಟೈಮಿಂಗ್ ಹೇಳಿದ್ರು, ಬಟ್ ನನಗೆ ಸಿಕ್ಕಾಪಟ್ಟೆ ಟಯರ್ಡ್ ಆಗಿತ್ತು, ಎಚ್ಚರನೇ ಆಗಿಲ್ಲ. ಸೊ ನೀನೇ ಅಪ್ಪ ದೇವರೇ ಅಂತೇಳಿ ಎದ್ದು ಎಲ್ಲ ಕೆಲಸ ಮುಗಿಸ್ಕೊಂಡು ಹಾಲು ಉಕ್ಸಿದೆ. ಒಳ್ಳೆ ಟೈಮ್ ಇತ್ತು ಆವಾಗೂ. ಸೊ ಹಾಲು ಉಕ್ಸಿ ಈಗ ನಿಮ್ಮ ಜೊತೆಗೆಲ್ಲ ಶೇರ್ ಮಾಡತ್ತೀನಿ. ಎಷ್ಟು ಸಾಧ್ಯನೋ ಅಷ್ಟು ಇವತ್ತು ನಾನು ಶೇರ್ ಮಾಡ್ತೀನಿ ನಿಮ್ಮ ಜೊತೆಗೆ. ಯಾಕಂದ್ರೆ ಒಂದು ಮನೆ ಶಿಫ್ಟ್ ಮಾಡ್ಬೇಕಂದ್ರೆ ಎಷ್ಟೆಲ್ಲ ಕಷ್ಟ ಇರ್ತೈತೆ ಅಂತ ಅದು ಮಾ ಅವ್ರಿಗೆ ಗೊತ್ತಿರ್ತೈತಿ ಸಿಕ್ಕಾಪಟ್ಟೆ. ಅದರಲ್ಲೂ ನಾನು ಹಸ್ಬೆಂಡ್ ಇಬ್ಬರೇ ಎಲ್ಲನೂ ನೋಡ್ಕೋಬೇಕಾಗ್ತೈತಲ್ಲ, ಹಂಗಾಗಿ ಅದ್ರಾಗ ಅವರು ಡ್ಯೂಟಿಗೊಂದು ಹೋಗಿಬಿಟ್ರೆ ನಾನೇ ಎಲ್ಲನೂ ಪ್ರತಿಯೊಂದೂ ಮನೆ ಶಿಫ್ಟಿಂಗ್ ಅದೆಲ್ಲನೂ ಮನೆ ನೋಡೋದು ಹಿಡ್ಕೊಂಡು ಆಲ್ಮೋಸ್ಟ್ ನನ್ನದೇ ಆಗೈತಿ ಈ ಸಲ ಕೆಲಸನ ಅಂತಲೇ ಹೇಳ್ಬೋದು. ಹಸ್ಬೆಂಡ್ ಡ್ಯೂಟಿ ಬಿಡುವಂಗಿರಲಿಲ್ಲ. ಸೊ ಮಧ್ಯದಲ್ಲಿ ಒಂದು ಸ್ವಲ್ಪ ಬಂದು ಬಂದು ನೋಡ್ಕೊಂಡು ಹೋಗ್ತಿದ್ರು ಅಷ್ಟೇ. ಮಿಕ್ಕಿದ್ದೆಲ್ಲ ಈ ಸಲ ಫುಲ್ ಜವಾಬ್ದಾರಿನೇ ನನ್ನ ಮೇಲೆ ಬಿದ್ದಿತ್ತು ಅಂತಲೇ ಹೇಳ್ಬೋದು. ಆಮೇಲೆ ನೈಟ್ ಇನ್ನೊಬ್ರಿಗೆ thanks ಹೇಳಬೇಕು ನಾನು, ಯಾರಿಗೆ ಅಂದ್ರೆ ನನ್ನ ಫ್ರೆಂಡ್ ಗೌರಿಗೆ. ನೀವು ಲಾಸ್ಟ್ ವ್ಲಾಗ್ನಾಗ ಅಪ್ಪಾಜಿ ಅಮ್ಮನ ಆ್ಯನಿವರ್ಸರಿ ವಿಡಿಯೋದಾಗ ಆಕಿನ ಶೇರ್ ಮಾಡೀನಿ. ಆಕಿಗೆ ನಾನು ಫೋನ್ ಮಾಡಿ ಮಾರ್ಕೆಟಿಗೆ ಹೋಗೋಕ್ಕಾಗಲ್ಲ, ನಮ್ಗೆ ಹೂವು ಹಣ್ಣು ಕಾಯಿ ಎಲ್ಲನೂ ತೊಗೊಂಡಿಡು ವೀಳ್ಯದೆಲೆ ಅದೇ ಅಂತ ಹೇಳಿದ್ದೆ. ಸೊ ಪಾಪ ಎಲ್ಲನೂ ತೊಗೊಂಡಿಟ್ಟಿದ್ಲು. ಆಮೇಲೆ ಫಿಲ್ಟರ್ ಕುಂದ್ರಸೋದು ಲೇಟ್ ಆಯ್ತಲ್ಲ ನಮ್ಮದು, ನೆಕ್ಸ್ಟ್ ಡೇನೇ ಕುಂದ್ರಿಸ್ಬೇಕಾಗಿತ್ತು, ಕುಡಿಯೋಕೆ ನೀರು ಬೇಕು ಲೇ ಅಂತ ಹೇಳಿದೆ. ಸೊ ಆಕಿ ಎಲ್ಲನೂ ಒಂಥರ ಹೆಂಗಂದ್ರೆ ಫ್ರೆಂಡ್ ಅನ್ನೋಕ್ಕಿಂತ ಒಂಥರ ಫುಲ್ಲು ಕ್ಲೋಸ್ ಅದೀವಿ. ಒಂಥರ ಏನಂದ್ರೆ ಅಕ್ಕ ತಂಗಿ ಏನೋ ಬಾಂಡಿಂಗ್ ಐತಿ, ಏನೇ ಇದ್ದರೂ ಶೇರ್ ಮಾಡ್ಕೊತೀವಿ. ಆಕಿಗೆ ಹೇಳಿದೆ, ಆಕಿನ ಬಗ್ಗೆ ನಾನು ಯಾವತ್ತೂ ವಿಡಿಯೋದಾಗ ಹೇಳಿರ್ಲಿಲ್ಲಲ್ಲ, ಅದು ಸಮಯ ಸಂದರ್ಭ ಬಂದಾಗಲೇ ಅವ್ರನ್ನ ಪರಿಚಯ ಮಾಡಿಸ್ಕೊಡ್ಬೇಕಾಗ್ತೈತಿ. ಮೊನ್ನೆನೂ ಸೊ ನಿಮ್ಮ ಜೊತೆಗೆ ಶೇರ್ ಮಾಡಿದೆ ನಾನು, ಅದಕ್ಕಾಗಿಯೇ ಎಲ್ಲನೂ ತೊಗೊಂಡಿಟ್ಟಿದ್ಲು. ಫಿಲ್ಟರ್ ವಾಟರ್ದು ಒಂದು ಕ್ಯಾನ್ ನೀರನ್ನು ಕೂಡ ಎಲ್ಲ ಕೊಟ್ಟು ಕಳಿಸಿದ್ಲು ಮನೆಗೆ. ಎಷ್ಟು ಹೆಲ್ಪ್ ಆಗ್ತೈತಲ್ರಿ ಒಬ್ರು ಯಾರನೋ ನಮ್ಗೆ ಕ್ಲೋಸ್ ಇರೋರು, ಪರಿಚಯ ಇರೋರು ಅಥವಾ ಫ್ರೆಂಡ್ಸ್ ಅದಾರ ಅಂದಮೇಲೆ ನಾವು ಇರೋ ಜಾಗದಾಗ ಭಾಳ ಹೆಲ್ಪ್ ಆಗ್ತೈತಿ. ಮುಂಚೆ ಸ್ವಲ್ಪ ದೂರ ಇದ್ವಿ, ಈಗ ಭಾಳ ಹತ್ರ ಆಗಿಬಿಟ್ಟಿವಿ ಅಂತಲೇ ಹೇಳ್ಬೋದು.
ಆಮೇಲೆ ಮೊನ್ನೆ ಮನೆಗೆ ಬಂದಾಗ ಈ ಹಾಲು ಉಕ್ಸಿದ ನೆಕ್ಸ್ಟ್ ಒಂದು ಟೂ ಡೇಸಲ್ಲಿ ಮನೆಗೆ ಬಂದಿದ್ಲು ವೀಡಿಯೋ ಮಾಡ್ಬೇಕಂದ್ರೆ ಅವತ್ತು ಮಳೆ ಗಾಳಿ ಫುಲ್ಲು ಜೋರಿತ್ತು, ಹಾಗಾಗಿ ಯಾವುದು ಶೂಟ್ ಮಾಡೋಕೆ ಹೋಗಲಿಲ್ಲ ನಾನು. ನೋಡು ನಂತ ಅಪ್ಕಮಿಂಗ್ ವ್ಲಾಗ್ಸ್ನ್ಯಾಗ ಭಾಳ ಪ್ಲ್ಯಾನ್ಸ್ ಅದಾವ, ಅದೇನೆಲ್ಲ ಎಕ್ಸಿಕ್ಯೂಟ್ ಆಗ್ತೈತೆ ಅಂತ ನನಗೂ ಗೊತ್ತಿಲ್ಲ. ನೋಡು ನಂತ ಹೆಂಗೆ ಬರ್ತೈತಲ್ರಿ ಲೈಫ್ ಹಂಗೆ ತೊಗೊಂಡು ಹೋಗೋದು. ನಮ್ಮ ಆಸೆ ಪಟ್ಟಂಗೆ ಇಷ್ಟಪಟ್ಟಂಗೆ ಅಥವಾ ನಾವು ಅನ್ಕೊಂಡಂಗೆ ಯಾವುದೂ ಆಗೋದಿಲ್ಲ. ಸೊ ಅದಕ್ಕೆ ತಕ್ಕಂಗೆ ನಾವೇ ಚೇಂಜ್ ಹಾಕ್ಕೊಂಡು ಹೋಗ್ಬೇಕದ ಲೈಫ್, ಏನೂ ಮಾಡೋಕ್ಕಾಗೋದಿಲ್ಲ. ಸೊ ಆಮೇಲೆ ಭಾಳ ಫಿಲಾಸಫಿ ಹೇಳ್ತೀನಿ ಅಂತ ಅನ್ಕೋಬೇಡ್ರಿ. ಆಮೇಲೆ ಕೆಲವೊಬ್ಬರು ನಿಮ್ಮ ಮಾತು ಭಾಳ ಇಷ್ಟ ಆಗ್ತಾವು, ನೀವು ಮಾತಾಡೋ ಸ್ಟೈಲ್ ಇಷ್ಟ ಆಗ್ತೈತಿ ಅಂತಿರ್ತೀರಿ ಅದು, ಬಟ್ ಕೆಲವೊಬ್ರಿಗೆ ಇರಿಟೇಟ್ನು ಆಗ್ತಿರ್ತೈತೆ. ಸೊ ವ್ಲಾಗರ್ ಅಂದಮೇಲೆ ಹಿಂಗೆ ನೋಡಿರಿ, ನಾಲ್ಕು ಗೋಡೆ ಮಧ್ಯೆ ಕ್ಯಾಮ್ರಾ ಮುಂದೆ ಅಷ್ಟೇ ಮಾತಾಡೋದು, ಹೊರಗಡೆ ಹೋದ್ರೆ ಭಾಳ ಸೈಲೆಂಟ್ ಇರ್ತೀವಿ, ಏನಪ್ಪ ಇವ್ರಿಗೆ ಮಾತೇ ಬರಲ್ಲೇನೋ ಅನ್ನೋ ಥರ. ಆಮೇಲೆ ಇವತ್ತಿನ ವ್ಲಾಗ್ ಎಂಡ್ವರೆಗೂ ನೋಡಿರಿ, ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೂ ಶೇರ್ ಮಾಡಿರಿ, ಹೊಸಬ್ರು ನೋಡತ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಆಮೇಲೆ ಇಲ್ಲಿ ಹಾಲು ಉಗ್ಸೋ ಟೈಮಿಗೆ ನಾನು ಆ ಒಂದು ಬೇರೆ ಪಾತ್ರೆ ತೊಗೋಬೇಕು ಅಂದ್ಕೊಂಡೆ, ಬಟ್ ಗಡ್ಬಡಿ ಸಿಕ್ಕಾಪಟ್ಟೆ ಇತ್ತು, ತೊಗೊಳ್ಳಿಲ್ಲ. ಹಾಗಾಗಿ ಇದೇ ಚಂದಾಗ ತೊಳೆದು ಹಾಲು ಹಾಕಿ ಅರಿಶಿನ ಕುಂಕುಮ ಹಚ್ಚೀನಿ, ಹೂವು ಎಲ್ಲ ಇಟ್ಟೀನಿ. ಗ್ಯಾಸ್ ಸ್ಟವ್ಗೂ ನಾವು ವೀಳ್ಯದೆಲೆ ತಾಂಬೂಲನ ಕೊಡ್ಬೋದು, ಬಟ್ ಎಲೆ ಸರಿ ಇರಲಿಲ್ಲ, ಹಾಗಾಗಿ ದೇವ್ರಿಗೆ ಅಷ್ಟೇ ಎಲೆ ಬಾಳೆಹಣ್ಣು ತಾಂಬೂಲ ಇಟ್ಟೀನಿ, ಸ್ಟವ್ಗೆ ಇಟ್ಟಿಲ್ಲ. ಜಸ್ಟ್ ಹೂವು ಅರಿಶಿನ ಕುಂಕುಮ ಅಷ್ಟೇ ಹಚ್ಚೀನಿ. ನನಗೆ ಸಿಕ್ಕಾಪಟ್ಟೆ ಟ್ಯಾನ್ ಆಗಿಬಿಟ್ಟೈತಿ ಸ್ಕಿನ್. ಎಲ್ಲರೂ ನನ್ನ ಸ್ಕಿನ್ ಚಲೋ ಐತಿ ಗ್ಲೋ ಐತಿ ಅಂತಿದ್ರಿ, ಬಟ್ ನೋಡಿರಿ ಈಗ ಎಷ್ಟು ಖರಾಬ್ ಅನ್ಸಾಕತ್ತೈತಿ ಅಂತೇಳಿ. ಅದ್ರಾಗೂ ನಾನು ಸ್ಕಿನ್ ಕೇರ್ ಮಾಡ್ಕೋದೇ ಇಲ್ಲ, ನೀವೇ ಕ್ರೀಮ್ ಬಿಟ್ರೆ. ಸಿಕ್ಕಾಪಟ್ಟೆ ಬಿಸಿಲೊಳಗೆ ಅಡ್ಡಾಡಿದೆ ಮನೆ ಹುಡ್ಕುಸಲಿಂದ. ಆಮೇಲೆ ಈ ಟ್ಯಾನ್ ಹೋಗಬೇಕು, ಈ ಕಲಿ ಹೋಗ್ಬೇಕಂದ್ರೆ ಏನು ಮಾಡಬೇಕು <laughs> ನೀವೇ ಸಜೆಸ್ಟ್ ಮಾಡಿರಿ ನನಗೆ, ನಾನು ಆದಷ್ಟು ಫಾಲೋ ಮಾಡ್ತೀನಿ. ಅದು ಸಿಕ್ಕಾಪಟ್ಟೆ ಟ್ಯಾನ್ ಆಗಿಬಿಟ್ಟೈತಿ ಸ್ಕಿನ್. ಸೊ ಕಂಪ್ಲೀಟ್ ಪೂಜೆದ ವಿಡಿಯೋನು ತೋರ್ಸಾತೀನಿ. ಆಮೇಲೆ ನಮ್ಮ ಅತ್ತೆನೂ ಊರಿಂದ ಬಂದಾಗ ಹೇಳ್ತಿರ್ತಾರೆ, ನನ್ನ ಹಸ್ಬೆಂಡ್ ತಾಯಿ ಅವರು, ಕೆಳಗಡೆ ಒಂದು ಬಟ್ಟೆ ಹಾಕು ಅಂತೇಳಿ. ನನಗೊಂದು ಭಯ, ಕೆಳಗೆ ಬಟ್ಟೆ ಹಾಕಿದ್ವಿ ಅಂತಂದ್ರೆ ಊದಿನ ಕಡ್ಡಿ ಧೂಪ ಹಚ್ಚಿರ್ತೀವಲ್ಲ ಅದೆಲ್ಲಿ ಕಿಡಿ ಬಿದ್ದು ಬಿಡ್ತೈತೆ ಅನ್ನೋ ಭಯಕ್ಕೆ ನಾನು ಕೆಳಗೆ ಬಟ್ಟೆ ಹಾಕಿಲ್ಲ, ಹಂಗೆ ಇಟ್ಟೀನಿ. ಅಪಾರ್ಟ್ಮೆಂಟ್ ಒಳಗೆ ಅದೀವಿ ನಾವು, ಬಾ ಒಂದು ಮೂರ್ನಾಲ್ಕು ಜನ ಗೆಸ್ ಮಾಡಿದ್ರಿ, ಹೌದು ಅಪಾರ್ಟ್ಮೆಂಟ್ ಒಳಗೆ ಇರ್ರಿ ಚಲೋ ಐತೆ ಅಂತೇಳಿ. ಸೊ ಹಂಗಾಗಿ ನಾವು ನಮಗೂ ಚಲೋ ಅನ್ನಿಸ್ತು, ಹಂಗಾಗಿ ಅಪಾರ್ಟ್ಮೆಂಟ್ ಒಳಗೆ ಅದೀವಿ. ಸೊ ಗೆಸ್ ಮಾಡಿದವ್ರಿಗೆಲ್ಲ ಖುಷಿಯಾಗಿರ್ತೈತೆ ಅಂತ ಅನ್ಕೊತೀನಿ. ಆಮೇಲೆ ಅಪಾರ್ಟ್ಮೆಂಟ್ ಅಂದ್ರೆ ಇದು ಇರಲ್ಲ, ಏನು ದೇವ್ರ ಮನೆ ಇರೋದು ಭಾಳ ಕಡಿಮೆ. ಹಂಗಾಗಿ ಸದ್ಯಕ್ಕೆ ನಾನಿಲ್ಲಿ ಪಾರ್ಟಿಷನ್ ಅಂತ ಏನೂ ಮಾಡಿಲ್ಲ, ಸೈಡಿಗೆ ದೇವ್ರನ್ನಿಟ್ಟು ಪೂಜೆ ಮಾಡೀನಿ. ನೆಕ್ಸ್ಟ್ ಏನಾರ ಒಂದು ಮಂಟಪದ ಥರ ನಾವೇ ಪ್ಲಾವಿಡಲ್ಲಿ ಮಾಡಿಸ್ಬೇಕಂತ ಅಂದ್ಕೊಂಡಿವಿ, ನೋಡಬೇಕು. ಈಗಂತೂ ಕಂಫರ್ಟೇಬಲ್ ಐತಿ, ಏನೂ ತೊಂದರೆ ಇಲ್ಲ. ನಿಮ್ಗೇನಾರು ಐಡಿಯಾಸ್ ಇದ್ರೆ ಯಾವ ರೀತಿ ಪಾರ್ಟಿಷನ್ ಮಾಡ್ಕೋಬೋದು ಅಂತ ತಿಳಿಸ್ರಿ. ಹಾಲು ಉಕ್ಸಿದ್ವಿ. ಸೊ ಹಸ್ಬೆಂಡು ಫುಲ್ ಟಯರ್ಡ್ ಆಗಿದ್ದರು ಅವರು, ಇನ್ನು ಮಲಗಿದ್ರಲ್ಲ ಡಿಸ್ಟರ್ಬ್ ಮಾಡೋದು ಬೇಡ ಅಂತೇಳಿ ನಾನು ನಾನೇ ನೆಲ್ ದೇವರೆಲ್ಲ ಪೂಜೆ ಮುಗಿಸಿ ಹಾಲು ಉಕ್ಸಾಕತ್ತೀನಿ.
ಎಲ್ಲ ಸಮಯದಾಗೂ ಎಲ್ಲನೂ ಪರ್ಫೆಕ್ಟ್ ಇರಬೇಕು ಅಂತಂದ್ರೆ ಸಾಧ್ಯ ಆಗಲ್ಲ ನೋಡ್ರಿ. ಕೆಲವೊಂದು ಸಲ ಪರ್ಫೆಕ್ಟ್ ಅಂತ ಹೇಳಕ್ಕೆ ಹೋಗ್ಬಾರ್ದು, ಹೆಂಗೆ ಬರ್ತೈತಿ ಹೆಂಗೆ ತೊಗೊಂಡು ಹೋಗ್ಬೇಕು. ಒಂದು ಮೂರು ಸಲ ಹಾಲು ಉಕ್ಸಿದ್ಮ್ಯಾಗ ಈಗ ಸಕ್ಕರೆ ಹಾಕಕತ್ತೀನಿ. ಸಕ್ಕರೆ ಹಾಕಿ ಇದನ್ನು ನಾವು ದೇವರಿಗೆ ನೈವೇದ್ಯ ಮಾಡಬೇಕಾಗ್ತೈತಿ ಫಸ್ಟಿಗೆ. ಸೊ ದೇವರಿಗೆ ನೈವೇದ್ಯ ಮಾಡಿ ಆದಮೇಲೆ ಮನೆಯವ್ರಿಗೆ ಕಾಫಿ ಆರ್ ಟೀ ಏನಂತಾರಲ್ಲ ಅದು ಮಾಡಿ ಕೊಡ್ಬೋದು. ಆಮೇಲೆ ಹಾಲು ಇಲ್ಲ ಹಾಲು ಕುಡಿತೀನಿ ಅಂದ್ರೆ ಹಾಲು ಕೊಡ್ಬೋದು. ಆದಷ್ಟು ಮನೆಯವ್ರಷ್ಟು ಸೇವಿಸೋದು ಒಳ್ಳೆಯದಂತ ಹೇಳ್ತೀನಿ ನಾನು.
ಫ್ರೆಂಡ್ಸ್, ನೋಡಿದ್ರಿ ಅಲ್ಲ, ಹೊಸ ಮನ್ಯಾಗ ವ್ಲಾಗ್ ಶುರು ಮಾಡೀನಿ. ನೋಡೋಣಂತ ಇಲ್ಲಿ ನನ್ನ ರುಟೀನ್ ಯಾವ ರೀತಿ ಹೋಗ್ತೈತಿ ಏನು ಅಂತ ಅಂತ ಅಂತೇಳಿ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಇನ್ನು ಯೂಟ್ಯೂಬ್ ಪ್ರಾಬ್ಲಮ್ನ ಏನೂ ಸರಿ ಹೋಗಿಲ್ಲ, ಮತ್ತು ನಾನು ಅಪೀಲ್ ಕೂಡ ಮಾಡಬೇಕು. ಬ್ಯುಸಿ ಇದೆಯಲ್ಲ ಭಾಳ, ಒಂದು ಫಿಫ್ಟೀನ್ ಡೇಸ್ ಆಯಿತು, ಟೈಮೇ ಸಿಗವಲ್ದಾಗಿತ್ತು ಅದಕ್ಕೂ. ಸೊ ಹಂಗಾಗಿ ಅಪೀಲ್ ಮಾಡಿ ಆಮೇಲೆ ನೋಡಬೇಕು, ಸರಿ ಹೋದ್ರೆ ಖುಷಿ ಆಗ್ತೈತಿ, ಇಲ್ಲಾಂದ್ರೆ ಮತ್ತೊಂದು ತ್ರೀ ಮಂತ್ಸ್ ವೇಟ್ ಮಾಡಿ ಆಮೇಲೆ ಮೋನಟೈಸೇಷನ್ಗೆ ಅಪ್ಲೈ ಮಾಡಬೇಕು. ರೀಯೂಸ್ಡ್ ಕಂಟೆಂಟ್ ಬಂದ್ರೆ ಇದೇ ಕತೆ ಇರ್ತೈತೆ ಅಂತ ಅಂದ್ಕೊತೀನಿ. ಸೊ ನಾನೀಗ ಟಿಫಿನ್ ಮಾಡಿಲ್ಲ, ಇನ್ನು ಪೂಜೆ ಎಲ್ಲ ಆಯಿತು. ಸೊ ಹಾಲು ಉಗ್ಸಿ ಪೂಜೆ ಮು ಪೂಜೆ ಮುಗಿಸಿ ಹಾಲು ಉಗ್ಸಿ ಇನ್ನು ಟಿಫಿನ್ ಮಾಡಬೇಕು. ಸೊ ಟಿಫಿನ್ ಮಾಡಿ ಆಮೇಲೆ ಸಿಗ್ತೀನಿ. ಸಿಕ್ಕಾಪಟ್ಟೆ ಟೈರ್ಡು, ರಾತ್ರಿ ಸುಮಾರು ಒಂದು ನಾಲ್ಕು ಗಂಟೆಗೆ ಮಲ್ಕೊಂಡೀನಿ. ಒನ್ ಅವರ್ ಒನ್ ಅವರ್ ಹಾಂ ಆರು ಗಂಟೆಗೆ ಎದ್ದೀನಿ ವಾಪಸ್ಸು. ನಿದ್ದೆನೇ ಇಲ್ಲ, ಸಿಕ್ಕಾಪಟ್ಟೆ ಟೈರ್ಡ್. ಅಲ್ಲಿಂದ ಎಲ್ಲ ಪ್ಯಾಕ್ ಮಾಡ್ಕೊಂಬರ್ಬೇಕು, ಇಲ್ಲಿ ಬಂದು ಅನ್ಬಾಕ್ಸ್ ಮಾಡಬೇಕು. ಸೊ ಅದ ಒಂದು ಸಿಕ್ಕಾಪಟ್ಟೆ ಟೈರ್ಡ್ ಅನಿಸ್ತೈತಿ.
ಇನ್ನು ತೊಗೊಂಡು ಬಂದಿರೋ ಸಾಮಾನೆಲ್ಲ ಅಲ್ಲಿದ್ದಲ್ಲೇ ಇದ್ವು. ಸೊ ಹಂಗಾಗಿ ಹಸ್ಬೆಂಡ್ ಹೊರಗೆ ತಂದು ಬಿಡ್ತೀನಿ ಬಿಡು ಇವತ್ತು ಒಂದಿನ ಅಂತೇಳಿ ಹೊರಗಡೆ ತೊಗೊಂಡು ಬಂದರು. ದೋಸೆ, ಇಡ್ಲಿ ಮತ್ತು ವಡ. ಮತ್ತು ನನಗೆ ಕೇಸರಿ ಭಾತ್ ಹೊರಗಡೆದು ಭಾಳ ಇಷ್ಟ ಆಗ್ತೈತಿ. ಸೊ ಅದು ಒಂದು ತೊಗೊಂಡು ಬಂದಿದ್ರು. ನನ್ನ ಫ್ರೆಂಡ್ ಹೇಳಿದ್ಲಿಲ್ಲ ನಾನೇ ಮಾಡ್ಕೊಂಬರ್ತೀನಿ ಮನ್ಯಾಗ ಮಮ್ಮಿ ಕೈಯಾಗ ಮಾಡಿಸ್ಕೊಂಬರ್ತೀನಿ ಅಂತ. ಇಲ್ಲ ಬೇಡ ಬಿಡು ಮತ್ತು ತೊಗೊಂಬರತ್ತಿ ಅಂತೇಳಿ ಇವರೇ ತೊಗೊಂಡು ಬಂದರು. ಹಾಗಾಗಿ ಟಿಫಿನ್ ಮಾಡಿದ್ವಿ. ಟಿಫಿನ್ ಮಾಡಿ ಆದಮೇಲೆ ಮಸ್ತ್ ಖಡಕ್ ಟೀ ಮಾಡಾತ್ತಿ ನೋಡಿರಿ. ಆಲ್ಮೋಸ್ಟ್ ಈ ಸಾಮಾನೆಲ್ಲ ಅಲ್ಲಿ ಇಲ್ಲಿ ಅದಾವ, ರೇಷನು ಕಂಪ್ಲೀಟ್ ಬಿಚ್ಚಿಲ್ಲ. ಸೊ ಒಂದೊಂದು ಎಷ್ಟು ಸಾಧ್ಯನೋ ಅಷ್ಟು ತೆಗೆದಿಡಾತ್ತೀನಿ. ಮಸ್ತ್ ಟೀ ಮಾಡಾತ್ತೀನಿ. ಶುಂಠಿ ಮತ್ತು ಏಲಕ್ಕಿ ಹಾಕಿ. ಯಾರಿಗೆಲ್ಲ ಇಷ್ಟ ಆಗ್ತೈತಿ ಈ ರೀತಿ ಏಲಕ್ಕಿ ಶುಂಠಿ ಹಾಕಿ ಟೀ ಕುಡಿಯೋದು ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ. ನನಗಂತ್ರ ಸಖತ್ ಇಷ್ಟ ಆಗ್ತೈತಿ ನೋಡಿರಿ. ಆಮೇಲೆ ನೋಡಿರಿ ಇಲ್ಲೇ ಗೊತ್ತಾಗ್ಬೋದು. ಒಂದು ಸ್ವಲ್ಪ ನೀವು ಏನು ಶುಂಠಿ ನಿಮ್ಗೆ ಹಸಿ ಶುಂಠಿ ಇಲ್ಲಾಂದ್ರೆ ಒಣ ಶುಂಠಿನೇ ನೀವು ಒಣಗಿಸಿ ಒಣಗಿಸಿದ್ದಿರುತ್ತಲ್ಲ ಅದು ಪುಡಿನೂ ಹಾಕಿ ಮಾಡ್ಬೋದು, ಸೂಪರ್ ಆಗ್ತೈತಿ ಟೀ. ಆಮೇಲೆ ಥ್ರೋಟ್ ಇನ್ಫೆಕ್ಷನ್ ಅದೇನೇ ಇದ್ರೂ ಕಡಿಮೆ ಆಗ್ತೈತಿ. ಸೊ ಈಗ ಟೀ ರೆಡಿ ಆಯಿತು. ಟೀ ಎಲ್ಲ ಕುಡಿದು ಮತ್ತು ನೆಕ್ಸ್ಟ್ ನನ್ನ ರುಟೀನ್ ಶುರು ಮಾಡ್ಕೋಬೇಕು, ಎಲ್ಲ ಸಾಮಾನು ಜೋಡಿಸ್ಕೋಬೇಕು. ಆಮೇಲೆ ಇನ್ನೂ ಒಂದು ವೀಕ್ ಅಂತೂ ನನಗೆ ಫುಲ್ ಟಯರ್ಡ್ ಆಗ್ತೈತಿ. ಆಮೇಲೆ ಫುಲ್ ಕೆಲಸ ಇರ್ತೈತಿ, ಎಲ್ಲ ಜೋಡಿಸ್ಕೊಳ್ಳೋದು ಅದು ನಿಧಾನವಾಗಿ ಮಾಡ್ಕೊಂಡ್ರಾಯ್ತು ಅಂಥೇಳಿ. ಸೊ ಇದು ಮನೆ ಬಂದು two two B H K ಐತಿ, ಮುಂಚೆ ಇದ್ದಿದ್ದು one B H K. So two B H K ಅಂದಮೇಲೆ ಅದ್ರ ತಕ್ಕಂಗೆ ಕೆಲಸನೂ ಇರ್ತೈತಲ್ಲ, ಹಾಗಾಗಿ ಅಪ್ಕಮಿಂಗ್ ವಿಡಿಯೋಸ್ ಬರ್ತಾವಲ್ಲ, ಅವಾಗೆಲ್ಲ ನಿಮ್ಗೆ ಗೊತ್ತಾಗ್ತಾ ಹೋಗ್ತೈತಿ. ಎಷ್ಟು ಬೇಕೋ ಅಷ್ಟು ಅಪ್ಡೇಟ ನಿಮ್ಗೆ ಈಗ ಶೇರ್ ಮಾಡೀನಿ. ನಾನು ರೆಗ್ಯುಲರ್ ಹಾಕೋಕ್ಕಾಗದೇ ಇರೋದಕ್ಕೆ ಈ ಸದ ಈಗ ನಿಮ್ಗೆ ಶೇರ್ ಮಾಡತ್ತೀನಿ ವ್ಲಾಗ್. ಇನ್ಮೇಲೆ ಟೂ ಡೇಸ್ಗೆ ಒಂದು ಸಲ ನಾನು ಅಪ್ಲ ಅಪ್ಲೋಡ್ ಮಾಡ್ತೀನಿ. ಟೀ ಎಲ್ಲ ಕುಡಿದು ಆದಮೇಲೆ ಇಲ್ಲಿ ನೋಡಿರಿ, ಇನ್ನೂ ಟಿ ವಿ ಸೆಟ್ ಮಾಡಬೇಕು. T V, filter, washing machine ಈ ಮೂರು ಕೆಲಸ ಅದಾವೆ. ಇದು ಹಸ್ಬೆಂಡ್ ಕೆಲಸ, ನಮ್ಮ ಕೆಲಸ ಬರೀ ಈಗ ಎಲ್ಲ ಸಾಮಾನು ಜೋಡಿಸ್ಕೊಳ್ಳೋದು, ಅಡುಗೆ ಮಾಡೋದು. ಇದು ಮಿಕ್ಸ್ಡ್ ವೆಜ್ ಪಲ್ಯ ಮಾಡತ್ತೀನಿ. ಅವತ್ತು ಒಂದೊಂದು ಒಂದೊಂದು ಇತ್ತು ಎಲ್ಲನೂ, ಕ್ಯಾಪ್ಸಿಕಮ್ಮು, ಆಲೂಗಡ್ಡೆ, ಕ್ಯಾರೆಟು ಇದೆಲ್ಲ ಒಂದೊಂದು ಇತ್ತಲ್ಲ, ಹಂಗಾಗಿ ಎಲ್ಲನೂ ಮಿಕ್ಸ್ ಮಾಡಿ ಪಲ್ಯ ಮಾಡಿಬಿಡೋಣ ಮಧ್ಯಾಹ್ನ ಅಂಥೇಳಿ ಪಲ್ಯಕ್ಕೆ ರೆಡಿ ಮಾಡತ್ತೀನಿ. ಇದ್ರ ಜೊತೆಗೆ ರೊಟ್ಟಿನ ಚಪಾತಿಯನ್ನು ಮಾಡಬೇಕು ಅನ್ನೋ ಪ್ಲ್ಯಾನ್ ಐತಿ. ಅದಾದಮೇಲೆ ಈವ್ನಿಂಗ್ ಸಿಗಾತೀನಿ ಒಮ್ಮೆಲ್ಗೆ ನಾನು. ಈವ್ನಿಂಗ್ ಎಲ್ಲನೂ ಸಾಮಾನು ಅರ್ಧಕ್ಕರ್ಧ ಜೋಡಿಸ್ಕೊಂಡು ಕಸ ಹೊಡೆ ಹತ್ತಿದ್ದೆ, ಹೊಡೆದು ದೀಪ ಹಚ್ಚಿದ್ರಾಯ್ತು ಅಂಥೇಳಿ. ಸೊ ಅಷ್ಟ್ರೊಳಗೆ ನನ್ನ ಫ್ರೆಂಡ್ ಟಿ ವಿ ಕನೆಕ್ಷನ್ ಕೊಡೋರನ್ನ ಕಳಿಸಿದ್ಲು. ಸೊ ಅವ್ರು ಫೋನಲ್ಲಿ ಮಾತಾಡತ್ತಿದ್ರು, ಎಷ್ಟಾಗುತ್ತೆ ಏನು ಅಮೌಂಟ್ ಅಂತ ಕೇಳತ್ತಿದ್ದೆ. ಸೊ ಇಷ್ಟಿತ್ತು ಇವತ್ತಿನ ವ್ಲಾಗ್. ನೆಕ್ಸ್ಟ್ ಅಪ್ಕಮಿಂಗ್ ವ್ಲಾಗ್ಸ್ನಾಗ ಸಿಗ್ತೀನಿ ಅಂತ. ಅಲ್ಲಿವರೆಗೆ ಎಲ್ಲರೂ ಖುಷಿಯಾಗಿರಿ.
Thank you for the watching. Thank you.